ಒಂದು ರೂಪಾಯಿ ಮತ್ತು ಹತ್ತು ಕೆ ಜಿ ಅಕ್ಕಿಯಂತೆ ಎಲ್ಲ ಅರವತ್ತೊಂದು ಜನರು ಕೂಡ ದುಡಿಯುತ್ತಿದ್ದೇವೆ.
Kukke Subramanya ದೇವಸ್ಥಾನದಲ್ಲಿದ್ದೇನೆ. ಇದೇ ಇಪ್ಪತ್ತ ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಇಲ್ಲಿ ಚಂಪಾಷಷ್ಠಿ ನಡೆಯುತ್ತೆ. ಇದರ ಪೂರ್ವ ತಯಾರಿ ಯಾವ ರೀತಿ ಉಂಟಂತ ಹೇಳಿ ನಾನು ನಿಮಗೆ ಈ ವಿಡಿಯೋದಲ್ಲಿ ಹಾಕ್ತೇನೆ. ವಿಡಿಯೋ ನೋಡ್ಕೊಂಡು ಬನ್ನಿ.
ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಾನಿವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಅತ್ಯಂತ ಹೆಸರಾಂತ ಹಾಗೂ ಐದು ಸಾವಿರ ವರ್ಷಗಳ ಇತಿಹಾಸ ಇರುವಂತಹ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿದ್ದೇನೆ. ಇಲ್ಲಿ ಚಂಪಾಷಷ್ಠಿ ನಡೆಯುತ್ತಿದ್ದು, ಇದೇ ಬರುವ ಇಪ್ಪತ್ತಾರರಂದು ಮಹಾರಥೋತ್ಸವವು ನಡೆಯಲಿಕ್ಕಿದ್ದು, ಇದರ ಬಗ್ಗೆ ಒಂದು ಸಣ್ಣ ವಿಡಿಯೋ ಹಾಕ್ತೇನೆ, ನೋಡ್ಕೊಂಡು ಬನ್ನಿ.
ಇದೆಲ್ಲ ರಥಕ್ಕೆ.
ಸಲ ನಡೆಯುವ ಈ ಬ್ರಹ್ಮರಥವನ್ನು ಕಾರ್ತಿಕ ಮಾಸ ಹುಣ್ಣಿಮೆ ದಿವಸ ಪ್ರಾರಂಭ ಮಾಡ್ತೇವೆ. ಕಾರ್ತಿಕ ಮಾಸ ಹುಣ್ಣಿಮೆ ದಿವಸ ಆ ಪುರೋಹಿತರಿಂದ ನಮಗೆ ಗಂಧ ಪ್ರಸಾದವನ್ನು ಗುರಿಕಾರರ ಮುಖಾಂತರ ಕೊಟ್ಟು ನಾವು ಆ ದೇ ಮರು ದಿವಸ ಕಾಡಿಗೆ ತೆರಳಲಿದ್ದೇವೆ. ಅದಕ್ಕೆ ಬೇಕಾದ ದೇವಸ್ಥಾನದಿಂದ ಅಕ್ಕಿ ಮತ್ತು ಮೆಣಸು ಮತ್ತು ಇತ್ಯಾದಿ ಸಾಮಗ್ರಿಗಳನ್ನು, ದಿನಸಿ ಸಾಮಗ್ರಿಗಳನ್ನು ಕೊಡ್ತಾರೆ. ಹಾಗೆ ಮರು ದಿವಸ ಹೋದಂತ ನಾವು ಮತ್ತೆ ನಾಲ್ಕು ದಿನ ಕಾಡಿನಲ್ಲಿ ತಂಗಿ ಆನಂತರ ಅದಕ್ಕೆ ಬೇಕಾದಂಥ ಬೆತ್ತವನ್ನು ಶೇಖರಣೆ ಮಾಡಿಕೊಂಡು ಬರುತ್ತೇವೆ. ಹಾಗೆಯೇ ಈ ವರ್ಷದ ಮಟ್ಟಿಗೆ ಐವತ್ತ ನಾಲ್ಕು ಜನ ನಾವು ಆ ಬೆತ್ತವನ್ನು ತರಲು ಕಾಡಿಗೆ ತೆರಳಿದ್ದೇವೆ. ಹಾಗೆಯೇ ರಥ ಕಟ್ಟಲು ಈಗ ಅರವತ್ತ ಒಂದು ಜನ ಇದ್ದೇವೆ.
ಮತ್ತೆ ಇದನ್ನು ನಾಲ್ಕು ದಿನದ ನಂತರ ನಾವು ಪ್ರಾರಂಭ ಮಾಡಿದ ಮೇಲೆ ಅದೇ ಇದು ಸಣ್ಣ ರಥೋತ್ಸವವು ಪಂಚಮಿ ದಿವಸ ನಡೆಯುತ್ತದೆ. ಈ ಬ್ರಹ್ಮ ರಥೋತ್ಸವ ಷಷ್ಠಿ ದಿವಸ ಬೆಳಗ್ಗೆ ನಡೆಯುತ್ತದೆ. ಇದರಲ್ಲಿ ಸುಮಾರು ಬೆತ್ತವನ್ನು ನೇಯ್ಗೆ ಮಾಡದೆ ಯಾವುದೇ ಗಂಟಾಗದೆ ನೇಯ್ಗೆ ಹಾಕಿಕೊಂಡು ಹೋಗ್ತೇವೆ. ಒಂದೊಂದು ಸುತ್ತಿನಲ್ಲಿ ಇಪ್ಪತ್ತು ಇಪ್ಪತ್ತೈದರ ಸುತ್ತಿನಂತೆ ಐದು ಅಂತಸ್ತು ಇದೆ. ನಾವು ದಿನಕ್ಕೆ ಒಂದು ರೂಪಾಯಿ ಮತ್ತು ಹತ್ತು ಕೆಜಿ ಅಕ್ಕಿಯಂತೆ ಎಲ್ಲ ಅರವತ್ತೊಂದು ಜನರು ಕೂಡ ದುಡಿಯುತ್ತಿದ್ದೇವೆ. ಈಗಿನ ಪ್ರಸ್ತುತ ಸರ್ಕಾರದಿಂದ ಕೊಡಬಹುದು, ಆದರೆ ನಮ್ಮ ಸಂಪ್ರದಾಯವನ್ನು ಮುಂದುವರಿಸಲು ಬೇಕಾಗಿ ಆ ಒಂದು ರೂಪಾಯಿ ಯಾವತ್ತಿನವರೆಗೆ ಬೆಲೆ ಇದೆ ಆ ಒಂದು ರೂಪಾಯಿಯನ್ನೇ ನಾವು ಮುಂದುವರಿಸಿಕೊಂಡು ಹೋಗುವಂತ ಎಲ್ಲರೂ ಹಿಂದಿನಿಂದ ಬಂದಂಥ ಪದ್ಧತಿಯನ್ನು ನಾವು ಮುಂದುವರಿಸಿಕೊಂಡು ಹೋಗ್ತಿದ್ದೇವೆ. ನಾಲ್ದು ಲಕ್ಷ ದೀಪದಿಂದ ನಾಲ್ದು ಅವಭೃತದವರೆಗೆ ಯಾವುದೇ ವೇತನವಿರುವುದಿಲ್ಲ. ದೇವಸ್ಥಾನ ಅದಕ್ಕೆ ಬೇಕಾದ ಒಬ್ಬರಿಗೆ ದಿನಕ್ಕೆ ಒಬ್ಬರಿಗೆ ಹತ್ತು ಕೆಜಿ ಅಕ್ಕಿ ಮತ್ತು ಒಂದು ರೂಪಾಯಿಯನ್ನು ನೀಡುತ್ತಾರೆ.
ನನ್ನ ಹೆಸರು ರಾಜೇಶ್ ಅಂತೇಳಿ. ನಮ್ಮ ತಾತ ಮುತ್ತಾತರಿಂದ ನಮ್ಮ ಪೀಳಿಗೆ ವಂಶ ಪಾರಂಪರೆ ಬಂದಂತಹ ಇದೊಂದು ಪದ್ಧತಿ. ಇದು ದೈವಾರಾಧನೆ ಅಂದ್ರೆ ಸುಬ್ರಹ್ಮಣ್ಯದ ಕ್ಷೇತ್ರವನ್ನು ಕಾಯ್ದಂತಹ ಕ್ಷೇತ್ರ ಪಾಲಕಿ ಹೊಸಲಿಗಮ್ಮನ ಚಾಕರಿ ನಾವು ಮಾಡ್ತಿದ್ದೇವೆ. ಅದೇ ತರ ಇದರ ಊರಿನ ಪ್ರಧಾನಿಯಾದಂತಹ ಊರಿ ಪುರುಷರಾಯ, ಅದೇ ತರ ನಮ್ಮ ಅಂಗಣ ಕಾಯುವಂತಹ ಕಾಜು ಕುಜುಂಬ, ಅದೇ ತರ ಪರಿವಾರ ಸರ್ವ ಶಕ್ತಿಯಲ್ಲೂ ರುದ್ರ ರುದ್ರ ಚಾಮುಂಡಿ, ಅದೇ ತರ ಅಣ್ಣಪ್ಪ ಪಂಜುರ್ಲಿ, ಹಾಗೆ ಪೊಟ್ಟಭೂತ ಅಂತ ಹೇಳಿ ಹಲವಾರು ದೈವಗಳು ಉಂಟು. ಅದರ ಚಾಕರಿ ನನ್ನ ಮುತ್ತಾತರಿಂದ ಮಾಡಿಕೊಂಡು ಬಂದಂತ ಪದ್ಧತಿ. ಅದೇ ತರ ಮೊನ್ನೆ ಲಕ್ಷ ದೀಪಕ್ಕೆ ನಡೆದು ಹೋಯಿತು. ಲಕ್ಷ ದೀಪಕ್ಕೆ ಅಂಗಣ ಕಾಯುವಂತಹ ಈ ಕಾಜು ಕುಜುಂಬ ಮತ್ತೆ ದೇವರ ಕ್ಷೇತ್ರ ಪಾಲಕಿ ಆದಂತಹ ಹೊಸಲಿಗಮ್ಮ ಎರಡು ದೈವದ ಸೇವೆ ಆಯ್ತು. ಇನ್ನು ಷಷ್ಠಿಯ ದಿನ ನಡೀಲಿಕ್ಕಿದೆ. ಷಷ್ಠಿ ದಿನ ಕಳೆದು ಆಮೇಲೆ ಈ ಕೊಪ್ಪರಿಗೆ ಏರಿ ಕೊಪ್ಪರಿಗೆ ಜಾರುವಂತಹ ಒಂದು ಪದ್ಧತಿ ಉಂಟು. ಆ ಕೊಪ್ಪರಿಗೆ ಇಳಿಯುವಂತಹ ಹೊತ್ತಿನಲ್ಲಿ ಎಲ್ಲಾ ದೈವ ದೇವರಿಗೆ ಎಲ್ಲ ದೈವಗಳಿಗೆ ಒಂದು ನಡವಳಿ ಅಂತ ಗೋಪುರ ನಡವಳಿ ನಡೆಯುತ್ತದೆ. ಅದು ನಾಡಿದ್ದು ಎರಡು ಡಿಸೆಂಬರ್ ಎರಡು ತಾರೀಕಿಗೆ ಸ್ಟಾರ್ಟ್ ಆಗಿ ಮೂರು ತಾರೀಕಿಗೆ ಮುಗಿಯುವಂತಹ ಪದ್ಧತಿ. ಅದೇ ತಮ್ಮ ಮತ್ತೆ ಪುರುಷರನಿಗೆ ಒಂಟಿ ನೇಮ ಅದೇ ರೀತಿಯಲ್ಲಿ ತಿಂಗಳಿಗೆ ಒಂದು ಎರಡು ಸರ್ತಿ ಆಗ್ತಾನೇ ಇರುತ್ತೆ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಪುರುಷರಾಣಿಗೆ ಒಂಟಿ ನೇಮ ಅಂದ್ರೆ ತಿಂಗಳಿಗೆ ಒಂದು ದಿನದಲ್ಲಿ ಒಂದು ಹತ್ತು ಹದಿನೈದು ಹರಕೆ, ಅದೇ ತರ ತಿಂಗಳಿಗೆ ಎರಡು ಸರ್ತಿ ಪ್ರತಿಯೊಂದು ತಿಂಗಳು ನಡೀತದೆ. ಇನ್ನು ಕ್ಷೇತ್ರ ಇದು ಜಾತ್ರೆ ಶುರುವಾದ ನಂತರ ಪ್ರತಿಯೊಂದು ಆಚರಣೆ ಆಡಂಬರ ನಡೀತಾ ಇರುತ್ತದೆ. ಅದೇ ತರ ಇನ್ನು ದೇವರು ಮೊನ್ನೆ ಲಕ್ಷ ದೀಪ ಹೊತ್ತು ಬೀದಿಗೆ ಇಳಿಯುವಂತಹ ಹೊತ್ತಿನಲ್ಲಿ ಪ್ರಧಾನಿಯಾದಂತಹ ಕಾಜು ಜುಮನ ಅನು ಆಗ್ಬೇಕು ಮೊದಲು, ಅದರ ನಂತರ ದೇವರು ಬೀದಿಗಿಳಿತಾರೆ. ಬೀದಿಗಿಳಿದು ಎಲ್ಲಾ ರಥೋತ್ಸವದಲ್ಲಿ ಎಲ್ಲ ನಡೆದು ಇನ್ನು ಷಷ್ಠಿಯ ದಿನ ದೇವರ ಉತ್ಸವ ನಡೆದ ನಂತರ ದೇವರನ್ನು ಮತ್ತೊಮ್ಮೆ ದೈವವನ್ನು ಭೇಟಿಯಾಗ್ಲಿಕ್ಕೆ ಉಂಟು.